Hi ನಮಸ್ಕಾರ ವೀಕ್ಷಕರೇ, ಇಡೀ ಭಾರತದಲ್ಲೇ ಅತಿ ದೊಡ್ಡ ಸ್ಕ್ಯಾಮ್ ಯಾವುದೆಂದರೆ ಅದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಡೆದ harshad Mehta scam. ಹೌದು ವೀಕ್ಷಕರೇ, ಈ ಸ್ಕ್ಯಾಮ್ದಿಂದ ಇಡೀ ದೇಶವೇ ಒಂದು ಸಾರಿ ಅಲ್ಲ ಸಾವಿರ ಸಾರಿ ಯೋಚಿಸಿದರೂ ಜನರಿಗೆ ಭಯ ಆಗುವ ಸ್ಕ್ಯಾಮ್ ಇದು. ಅದು ಅತಿ ಬಡ ಕುಟುಂಬದಲ್ಲಿ ಜನಿಸಿದ ಹರ್ಷದ್ ಮೆಹ್ತಾ ಇಂಥ ದೊಡ್ಡ ಸ್ಕ್ಯಾಮ್ ಮಾಡಿ ಆವತ್ತಿನ ಕಾಲಕ್ಕೆ ಬರೋಬ್ಬರಿ ನಾಲ್ಕು ಸಾವಿರ ಕೋಟಿ ಆಸ್ತಿಯನ್ನು ಮಾಡಿದ್ದನು. ಅಂದರೆ ಇವತ್ತಿನ ಕಾಲಕ್ಕೆ ಅದು ಇಪ್ಪತ್ತೈದು ಸಾವಿರ ಕೋಟಿ ಆಸ್ತಿ ಆಗಿರುತ್ತಿತ್ತು. ಅದು ಬಿಸ್ನೆಸ್ನಲ್ಲಿ ಸ್ಕ್ಯಾಮ್ ಮಾಡಿದ್ದಲ್ಲ, ಈ ಮಹಾನ್ ಬುದ್ಧಿವಂತ ಸ್ಟಾಕ್ ಮಾರ್ಕೆಟ್ ಎಂಬ ದೊಡ್ಡ ಜಾಗದಲ್ಲಿ ಇಂಥ ಸ್ಕ್ಯಾಮ್ ಮಾಡಿದ. ಅವರೇ the big bull ಮತ್ತು ವೆರಿ ಇಂಟೆಲಿಜೆಂಟ್ ಮ್ಯಾನ್ ಹರ್ಷದ್ ಮೆಹ್ತಾರವರು. ಇವರು ಎಷ್ಟು ಬೇಗ ಕೋಟ್ಯಾಧಿಪತಿ ಆದರೋ ಅಷ್ಟು ಬೇಗ ಪಾತಾಳಕ್ಕೆ ಹೇಗೆ ಬಿದ್ದರು ಎಂಬುದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ಈ ನಮ್ಮ ಹೊಸ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ಇವರು ಇಪ್ಪತ್ತೊಂಬತ್ತು ಜುಲೈ ಸಾವಿರದ ಒಂಬೈನೂರ ಐವತ್ನಾಲ್ಕರಂದು ಗುಜರಾತಿನಲ್ಲಿ ಹುಟ್ಟಿದರು. ಇವರು ತುಂಬ ಬಡ ಕುಟುಂಬದಲ್ಲಿ ಜನಿಸಿದರು. ತಂದೆ ಚಿಕ್ಕದಾದ ವ್ಯಾಪಾರವನ್ನು ಮಾಡುತ್ತಿದ್ದನು. ಮತ್ತೆ ಹರ್ಷದ್ ಮೆಹ್ತಾರವರು ಸೆಕೆಂಡ್ ಪಿ ಯು ಸಿ ಶಿಕ್ಷಣವನ್ನು ಪಡೆದರು. ಆಗ ತಂದೆಯ ಆರೋಗ್ಯ ಹದಗೆಟ್ಟಿತು ಮತ್ತು ವ್ಯಾಪಾರವು ಕಮ್ಮಿಯಾಯಿತು. ಇದರಿಂದ ಹಣಕಾಸಿನ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿತು. ಈ ವಿಚಾರವನ್ನು ತಿಳಿದುಕೊಂಡ ಹರ್ಷದ್ ಮೆಹ್ತಾ ನಾವು ಹೀಗೆ ಇದ್ರೆ ಆಗುವುದಿಲ್ಲವೆಂದು ಈ ಬಡತನ ಜೀವನದಿಂದ ಪಾರಾಗಬೇಕೆಂದು ತನ್ನ ಕುಟುಂಬವನ್ನು ಕರೆದುಕೊಂಡು ಮುಂಬೈಗೆ ಹೋದನು. ಅಲ್ಲಿ ಲಾಲಾ ಲಜಪತ್ ರಾಯ್ ಎಂಬ ಕಾಲೇಜಿನಲ್ಲಿ ಬಿ ಕಾಂ ಪದವಿಗೆ ಸೇರಿಕೊಂಡನು. ಕಾಲೇಜ್ಗೆ ಹೋಗುವ ಜೊತೆಗೆ ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡುತ್ತಿದ್ದನು. ಸಿಮೆಂಟ್ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದನು. ಹಾಗೆ ಪ್ಲಾಸ್ಟಿಕ್ ಸ್ಕ್ರಾಪ್ ವಸ್ತುಗಳನ್ನು ಕಲೆ ಹಾಕಿ ಮಾರಾಟ ಮಾಡುತ್ತಿದ್ದನು. ಇನ್ನೂ ಹಲವಾರು ಕೆಲಸಗಳನ್ನು ಮಾಡುತ್ತಿದ್ದನು. ಹೀಗೆ ತನ್ನ ಬಿ ಕಾಂ ಪದವಿ ಮುಗಿಯುತ್ತದೆ. ಇದಾದ ನಂತರ ಒಂದು ಚಿಕ್ಕ ಕಂಪನಿಯಲ್ಲಿ ಕ್ಲರ್ಕ್ ಆಗಿ ಕೆಲಸಕ್ಕೆ ಸೇರಿಕೊಂಡನು. ಇದರ ಜೊತೆ ತನ್ನ ಅಣ್ಣ ಅಶ್ವಿನ್ ಮೆಹ್ತಾಗೆ I C C ಬ್ಯಾಂಕ್ನಲ್ಲಿ ಕೆಲಸವನ್ನು ಕೊಡಿಸಿದ್ದನು. ಈ ಕೆಲಸಗಳ ಜೊತೆ ಇಬ್ಬರು ಸಹ ಬೇರೆ ಬೇರೆ ಕೆಲಸಗಳನ್ನು ಮಾಡುತ್ತಿದ್ದರು. ಇದರಿಂದ ತನ್ನ ಜೀವನವನ್ನು ಮಾಡುತ್ತಿದ್ದರು. ಹೀಗೆ ಒಂದು ದಿನ ಇವರಿದ್ದ ಮನೆಯ ಪಕ್ಕದ ಜನರು ಇವತ್ತು ಸ್ಟಾಕ್ ಮಾರ್ಕೆಟ್ನಲ್ಲಿ ಟ್ರೇಡಿಂಗ್ ಮಾಡಿ ಐವತ್ತು, ನೂರು, ಇನ್ನೂರು ಹಣ ಬಂದಿತು ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಇದನ್ನು ಗಮನಿಸಿದ ಹರ್ಷದ್ ಮೆಹ್ತಾ ತನ್ನ ಅಣ್ಣನಿಗೆ, ಅಣ್ಣ ಏನಿದು ಸ್ಟಾಕ್ ಮಾರ್ಕೆಟ್ ಅಂದರೆ ಇದರಿಂದ ದುಡ್ಡು ಬರುತ್ತಾ ಎಂದು ಕೇಳುತ್ತಾನೆ. ಆಗ ಅವರಣ್ಣ, ಅದು ಕಷ್ಟ, ಅದರ ಸಹವಾಸಕ್ಕೆ ಹೋಗಬಾರದು, ನಮ್ಮ ಹತ್ತಿರ ಇರುವ ಹಣ ಎಲ್ಲವನ್ನು ಲಾಸ್ ಮಾಡಿಕೊಳ್ಳುತ್ತೇವೆ ಎಂದು ಹೇಳುತ್ತಾನೆ. ಆಗ ಹರ್ಷದ್ ಮೆಹ್ತಾ, ಇಲ್ಲ ಅಣ್ಣ, ಇದನ್ನು ನಾವು ಕಲಿಬೇಕು, ಇದರಿಂದ ಹಣ ಗಳಿಸಬೇಕು ಎಂದು ತೀರ್ಮಾನ ಮಾಡಿದ. ಇದರಿಂದ ಹರ್ಷದ್ ಮೆಹ್ತಾ ಒಂದು ಬ್ರೋಕರೇಜ್ ಕಂಪನಿಯಲ್ಲಿ ಕೆಲಸಕ್ಕೆ ಸೇರುತ್ತಾನೆ. ಅದು ಕಂಪನಿಗಳ ಷೇರುಗಳನ್ನು ಗ್ರಾಹಕರಿಗೆ ಮಾರಾಟ ಮಾಡುವುದು ಮತ್ತು ಷೇರುಗಳನ್ನು ತೆಗೆದುಕೊಳ್ಳುವುದು ಕಂಪನಿಯಾಗಿತ್ತು. ಅದು ಆ ಕಾಲದಲ್ಲಿ ಪತ್ರದ ರೂಪದಲ್ಲಿ ಷೇರುಗಳನ್ನು ಪಡೆಯಬೇಕಾಗಿತ್ತು. ಈ ರೀತಿ ಹರ್ಷದ್ ಮೆಹ್ತಾ ತನ್ನ ಕೆಲಸವನ್ನು ಮಾಡುತ್ತಿದ್ದ.
ಇದರಿಂದ ಒಳ್ಳೆಯ ಸಂಬಳವೂ ಸಿಗುತ್ತಿತ್ತು. ಇದರಿಂದ ಅವರ ಕುಟುಂಬವು ಚೆನ್ನಾಗಿತ್ತು. ಆದರೆ ಹರ್ಷದ್ ಮೆಹ್ತಾ ಇವತ್ತು ಇಷ್ಟು ದೊಡ್ಡ ಸ್ಕ್ಯಾಮರ್ ಆಗಿ ಬದಲಾಗುವುದು ಇಲ್ಲೇ ನೋಡಿ ವೀಕ್ಷಕರೇ. ಒಂದು ದಿನ ಒಬ್ಬ ಗ್ರಾಹಕ ಹರ್ಷದ್ ಬಳಿ ಬಂದು ಲಾಸ್ನಲ್ಲಿರುವ ಕಂಪನಿಯ ಮೂರು ಸಾವಿರ ಷೇರುಗಳನ್ನು ಕೊಡು ಎಂದು ಕೇಳಿದ. ಆಗ ಹರ್ಷದ್ ಮೆಹ್ತಾ ಎಲ್ಲರೂ ಒಳ್ಳೆಯ ಷೇರುಗಳನ್ನು ಕೇಳಿದರೆ ಇವನ್ಯಾರೋ ಲಾಸ್ನಲ್ಲಿರುವ ಷೇರುಗಳನ್ನು ಕೇಳುತ್ತಿದ್ದಾನೆ ಎಂದು ಯೋಚಿಸಿ ಆ ಷೇರುಗಳನ್ನು ಅವನಿಗೆ ಮಾರಾಟ ಮಾಡಿದ. ಇದಾದ ಮೂರು ದಿನದ ನಂತರ ಜನರು ಅದೇ ಕಂಪನಿಯ ಷೇರುಗಳನ್ನು ಕೊಂಡುಕೊಳ್ಳಲು ಬಂದರು. ಇದನ್ನು ಗಮನಿಸಿ ಹರ್ಷದ್ ಮೆಹ್ತಾ ತನ್ನ ಕಂಪನಿಯ ಓನರ್ ಹತ್ತಿರ ಹೋಗಿ, ಇದೇನ್ ಸರ್, ಇಷ್ಟು ದಿನ ಈ ಕಂಪನಿಯ ಷೇರುಗಳು ಯಾರಿಗೂ ಬೇಡವಾಗಿತ್ತು, ಈಗ ಬೇಕು ಅನ್ನುತ್ತಾ ಡಿಮ್ಯಾಂಡ್ ಮಾಡುತ್ತಿದ್ದಾರೆ ಎಂದು ಕೇಳಿದ. ಆಗ ಆ ಓನರ್ ದೊಡ್ಡ ಇನ್ವೆಸ್ಟರ್ ಮೊದಲೇ ಆ ಕಂಪನಿಯ ಹತ್ತಿರ ಹೋಗಿ ಅಲ್ಲಿ ಕೆಲಸವನ್ನು ಮಾಡಿಸುವ ಕೆಲಸಗಾರರನ್ನು ಮಾತನಾಡಿಸಿ ಎಷ್ಟು ವಸ್ತುಗಳನ್ನು ಮಾರಾಟ ಮಾಡುತ್ತೀರಾ ಎಂದು ಮಾಹಿತಿಯನ್ನು ಮೊದಲೇ ತೆಗೆದುಕೊಳ್ಳುತ್ತಾರೆ. ಇದರಿಂದ ಮೊದಲೇ ಆ ಷೇರುಗಳನ್ನು ತೆಗೆದುಕೊಂಡು ಹಣವನ್ನು ಸಂಪಾದಿಸುತ್ತಾರೆ ಎಂದು ಹೇಳುತ್ತಾರೆ. ಈ ವಿಷಯವನ್ನು ತಿಳಿದುಕೊಂಡ ಹರ್ಷದ್ ಮೆಹ್ತಾ ಇದನ್ನು ನಾವು ಮಾಡಬೇಕೆಂದು ನೇರವಾಗಿ ತನಗೆ ಬೇಕಾದ ಕಂಪನಿಗಳಲ್ಲಿರುವ ಯೂನಿಯನ್ ಹೆಡ್ ಹತ್ತಿರ ಹೋಗಿ, ನಿಮ್ಮ ವ್ಯಾಪಾರದ ಗುಟ್ಟು ನಮಗೆ ಮುಂದೆ ತಿಳಿಸಿದರೆ ನಾವು ನಿಮಗೆ ಒಂದಿಷ್ಟು ಕಮಿಷನ್ ಅನ್ನು ಕೊಡುತ್ತೇವೆ ಎಂದು ಹೇಳುತ್ತಾ ಸಾಕಷ್ಟು ಕಂಪನಿಗಳಿಗೆ ತನ್ನ ಮೊಬೈಲ್ ನಂಬರನ್ನು ಕೊಟ್ಟಿರುತ್ತಾರೆ. ಇದರಿಂದ ಕಂಪನಿಯಲ್ಲಿ ಉತ್ಪನ್ನಗಳು ಜಾಸ್ತಿಯಾದರೆ ಆ ಕಂಪನಿಯ ಷೇರುಗಳನ್ನು ಖರೀದಿ ಮಾಡುತ್ತಿದ್ದ, ಉತ್ಪನ್ನಗಳು ಕಡಿಮೆ ಆದರೆ ಷೇರುಗಳನ್ನು ಮಾರಾಟ ಮಾಡಿಸುತ್ತಿದ್ದ. ಇದರಿಂದ ಹರ್ಷದ್ ಸಾಕಷ್ಟು ಹಣವನ್ನು ಸಂಪಾದನೆ ಮಾಡಿದ್ದ. ಹಾಗೆ ಜನರಿಗೆ ಟ್ರೇಡಿಂಗ್ ಮಾಡಿಸುವುದಲ್ಲದೆ ತಾನು ದುಡಿದ ಹಣವನ್ನು ಸಹ ತನಗೆ ನೆಚ್ಚಿನ ಷೇರುಗಳಲ್ಲಿ ಹಾಕಿದ್ದನು. ಆಗಿನ ಕಾಲಕ್ಕೆ ಹತ್ತು ಲಕ್ಷ ಹಣವನ್ನು ಹಾಕಿದ್ದನು. ಈಗಿನ ಪ್ರಕಾರ ಈ ಹಣ ಹತ್ತು ಕೋಟಿಗೆ ಸಮ. ಇಷ್ಟೇ ಅಲ್ಲದೆ ಇನ್ನಷ್ಟು ಹಣವನ್ನು ಸಂಪಾದನೆ ಮಾಡಿದ್ದ. ಇದರಿಂದ ಷೇರು ಮಾರುಕಟ್ಟೆಯಲ್ಲಿ ಯಾರು ಇವನನ್ನು ಮುಟ್ಟುವುದಕ್ಕೆ ಆಗದ ರೀತಿ ಬೆಳೆದಿದ್ದ. ಆದರೆ ಹರ್ಷದ್ ಅನ್ನು ಕೆಳಗೆ ಬೀಳಿಸಲು ಒಂದು ಬಿರುಗಾಳಿ ಬಂದಿತು, ಅದೇ ಮಾರ್ಕೆಟ್ ಕ್ರ್ಯಾಶ್. ಹೌದು ವೀಕ್ಷಕರೇ, ಹದಿನೆಂಟು ಮಾರ್ಚ್ ಸಾವಿರದ ಒಂಬೈನೂರ ಎಂಬತ್ತೆರಡರಂದು ಕೇವಲ ಎರಡು ಗಂಟೆಯಲ್ಲಿ ಷೇರು ಮಾರುಕಟ್ಟೆ ಸಂಪೂರ್ಣವಾಗಿ ಕೆಳಗೆ ಬೀಳಲು ಶುರುವಾಗಿತ್ತು. ಇದರಿಂದ ಹರ್ಷದ್ನ ಹತ್ತು ಲಕ್ಷ ಕೂಡ ನೆಲಕಚ್ಚಿತು. ಬ್ರೋಕರ್ಗಳ ದುಡ್ಡನ್ನು ಕೊಡುವುದಕ್ಕೆ ತನ್ನ ಹೆಂಡತಿಯ ಒಡವೆಯನ್ನು ಒತ್ತೆ ಇಟ್ಟಿದ್ದರು. ಮತ್ತೆ ಆ ಹತ್ತು ಲಕ್ಷನೂ ಲಾಸ್ ಆಯಿತು. ಮತ್ತೆ ಹರ್ಷದ್ ಮೆಹ್ತಾ ಈ ಟ್ರೇಡಿಂಗ್ ಸಹವಾಸ ಬೇಡವೆಂದು ನಿಲ್ಲಿಸಿ ತನ್ನ ಅಣ್ಣನ ಬಳಿ ನಾವೇ ಒಂದು ಬ್ರೋಕರೇಜ್ ಕಂಪನಿಯನ್ನು ಸ್ಟಾರ್ಟ್ ಮಾಡೋಣ, ಇಷ್ಟು ವರ್ಷ ಅನುಭವ ಆಗಿದೆ, ಅದರ ಬಗ್ಗೆ ತಿಳಿದಿದೆ ಎಂದು ತಮ್ಮ ಕುಟುಂಬದಲ್ಲಿದ್ದ ಒಂದಿಷ್ಟು ಬಂಗಾರವನ್ನು ಮಾರಾಟ ಮಾಡಿ ಗ್ರೋಮೋರ್ ಎಂಬ ಕಂಪನಿಯನ್ನು ಸ್ಟಾರ್ಟ್ ಮಾಡುತ್ತಾರೆ. ಇದರಿಂದ ಜನರಿಗೆ ಷೇರು ಮಾರುಕಟ್ಟೆಯ ಬಗ್ಗೆ ಸಲಹೆಯನ್ನು ನೀಡುವುದು, ಇದರಲ್ಲಿ ಹರ್ಷದ್ ಮೆಹ್ತಾರವರು ಕಂಪನಿಗಳ ಫಂಡಮೆಂಟಲ್ ಅನಾಲಿಸಿಸ್ ಮಾಡುವುದು ತುಂಬ ಚೆನ್ನಾಗಿ ಕಲಿತಿದ್ದರಿಂದ ಜನರಿಗೆ ಒಳ್ಳೆಯ ಅತಿ ಹೆಚ್ಚು ರಿಟರ್ನ್ ಕೊಡುವಂತಹ ಕಂಪ್ನಿಗಳನ್ನು ತಿಳಿಸುವುದು, ಅವರಿಗೆ ಹೆಚ್ಚಾಗಿ ಲಾಭ ಮಾಡಿಸುವುದು. ಇದರಿಂದ ಒಳ್ಳೆಯ ರೀತಿಯ ಜನರಿಂದ ಕಮಿಷನ್ ಪಡೆದು ಆಗಿನ ಕಾಲದಲ್ಲೇ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ಗ್ರೋ ಮೋರ್ ಅಂದರೆ ಒಂದು ದೊಡ್ಡದಾದ ನಂಬಿಕೆಯಾಗಿ ಹೆಸರನ್ನು ಮಾಡಿತು. ಅದರಲ್ಲೂ ಹರ್ಷದ್ ಮೆಹ್ತಾರವರು ಮಾರುಕಟ್ಟೆಯಲ್ಲಿ ಚಹಾ ಎಲೆಗಳು ಬೆಲೆ ಒಂದು ಕೆ ಜಿಗೆ ಮೂರರಿಂದ ನಾಲ್ಕು ರು ಇದ್ದಿದ್ದರಿಂದ ಈ ಚಹಾ ಎಲೆಗಳನ್ನು ಬಳಸಿಕೊಂಡು ಚಹಾ ಕಂಪ್ನಿಗಳು ಸಾಮಾನ್ಯಕ್ಕಿಂತ ಹೆಚ್ಚು ಲಾಭ ಗಳಿಸುತ್ತದೆ ಎಂದು ಗೊತ್ತಾಯಿತು. ಇದರಿಂದ ಚಹಾದ ಕಂಪ್ನಿಗಳಾದ ಟಾಟಾ ಟೀ, ಆರ್ ಎಸ್ ಮತ್ತು ಮೆಕ್ಲೆ ರುಸೆಲ್ ಎಂಬ ಕಂಪನಿಯ ಮೌಲ್ಯ ಕಡಿಮೆ ಇದ್ದಿದ್ದರಿಂದ ತನ್ನ ಗ್ರಾಹಕರಿಗೆ ಹೆಚ್ಚು ಖರೀದಿಸುವುದಕ್ಕೆ ಮುಂದಾಗಿದ್ದ. ಇದೇ ಒಂದು ವರ್ಷಕ್ಕೆ ಈ ಕಂಪನಿಯ ಷೇರಿನ ಬೆಲೆ ಜಾಸ್ತಿ ಆಗಿದ್ದರಿಂದ ಹರ್ಷದ್ ಮೆಹ್ತಾ ಗ್ರಾಹಕರು ಸಾಕಷ್ಟು ಲಾಭವನ್ನು ಪಡೆದರು. ಇದರಿಂದ ಹರ್ಷದ್ ಮೆಹ್ತಾ ಹೆಸರು ಇಡೀ ದೇಶಕ್ಕೆ ತಿಳಿಯಿತು ಮತ್ತೆ ಸಾಕಷ್ಟು ಹಣವನ್ನು ಸಂಪಾದನೆ ಮಾಡಿದನು. ಇಷ್ಟು ಹಣ ಸಂಪಾದನೆ ಮಾಡಿದರೂ ಹರ್ಷದ್ ಮೆಹ್ತಾರವರಿಗೆ ಒಂದು ಯೋಚನೆ ಬರುತ್ತದೆ. ಅದು ಎಷ್ಟು ದಿನ ನಾವು ಈ ಬ್ರೋಕರ್ ಆಗಿ ಕೆಲಸವನ್ನು ಮಾಡಬೇಕು, ನಾವು ಯಾವಾಗ ದೊಡ್ಡ ಹೂಡಿಕೆದಾರರು ಆಗೋದು, ದೊಡ್ಡ ಮೊತ್ತದ ದುಡ್ಡನ್ನು ಸಂಪಾದಿಸೋದು ಎಂದು ಯೋಚನೆ ಮಾಡಿದ. ಆದರೆ ಇವರ ಹತ್ತಿರ ಅಷ್ಟು ದೊಡ್ಡ ಹಣ ಇರಲಿಲ್ಲ. ಇದರಲ್ಲಿ ಸಾವಿರಾರು ಕೋಟಿ ಹಣವನ್ನು ಇನ್ವೆಸ್ಟ್ ಮಾಡಿದರೆ ಮಾತ್ರ ದೊಡ್ಡ ಹೂಡಿಕೆದಾರರು ಆಗೋದು. ಅದಕ್ಕೆ ಹರ್ಷದ್ ಮೆಹ್ತಾ ಮನಿ ಮಾರ್ಕೆಟ್ ಎಂಬ ಹೊಸ ದಾರಿಯನ್ನು ಹುಡುಕಿಕೊಂಡ. ಈ ಮನಿ ಮಾರ್ಕೆಟ್ ಅಂದರೆ ಒಂದು ಬ್ಯಾಂಕಿನಿಂದ ಮತ್ತೊಂದು ಬ್ಯಾಂಕಿನಲ್ಲಿ ಶಾರ್ಟ್ ಟರ್ಮ್ ಸಾಲವನ್ನು ಪಡೆಯುವುದು. ಅದು ಕೇವಲ ಹದಿನೈದು ದಿನಗಳ ಮಾತ್ರ ಸಾಲದ ಅವಧಿ ಆಗಿದೆ. ಅಂದರೆ ಈಗ ಎರಡು ಬ್ಯಾಂಕು ಇದೆ, ಇದರಲ್ಲಿ ಒಂದು ಬ್ಯಾಂಕಿನಲ್ಲಿ ಸಾವಿರಾರು ಕೋಟಿ ಹಣವಿದೆ, ಇನ್ನೊಂದು ಬ್ಯಾಂಕಿಗೆ ಅರ್ಜೆಂಟಾಗಿ ನೂರು ಕೋಟಿ ಹಣ ಬೇಕು. ಅದಕ್ಕೆ ಈ ಮನಿ ಮಾರ್ಕೆಟ್ನ ಬ್ರೋಕರ್ಗಳು ಈ ಬ್ಯಾಂಕಿನಿಂದ ಈ ಬ್ಯಾಂಕಿಗೆ ಹಣವನ್ನು ಸಾಲವಾಗಿ ತೆಗೆದುಕೊಟ್ಟು ಸ್ವಲ್ಪ ಮಟ್ಟಿಗೆ ಕಮಿಷನ್ ಪಡೆಯುತ್ತಾರೆ. ಆ ರೀತಿ ಇರುವಂತಹ ಬ್ರೋಕರ್ ಕೆಲಸವನ್ನು ಮಾಡಲು ಮುಂದಾದ. ಆದರೆ ಅಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಈ ಮನಿ ಮಾರ್ಕೆಟ್ನಲ್ಲಿ ಬ್ರೋಕರ್ ಆಗಿ ಕೆಲಸವನ್ನು ಮಾಡುತ್ತಿದ್ದರು. ಅವರನ್ನು ಮುಟ್ಟುವುದಕ್ಕೆ ಆಗುವುದಿಲ್ಲ ಎಂದು ಗೊತ್ತಾಯಿತು. ಅದಕ್ಕೆ ಹರ್ಷದ್ ಮೆಹ್ತಾ ಇದರಲ್ಲಿ ನಾನು ಬೆಳಿಬೇಕು ಅಂತ ಇದ್ದ ಜನರನ್ನು ಕರೆದುಕೊಂಡು ಚಿಕ್ಕ ಚಿಕ್ಕ ಬ್ಯಾಂಕುಗಳಿಗೆ ಸಾಲವನ್ನು ಕೊಡಿಸಲು ಮುಂದಾದ. ಇದರಿಂದ ಹರ್ಷದ್ ಮೆಹ್ತಾ ಕೇವಲ ಎರಡು ವರ್ಷದಲ್ಲಿ ಮನಿ ಮಾರ್ಕೆಟ್ನಲ್ಲಿ ಟಾಪರ್ ಆಗಿ ಬ್ರೋಕರ್ ಆದ. ಆದರೆ ಈ ಹರ್ಷದ್ ಮನಿ ಮಾರ್ಕೆಟ್ನಲ್ಲಿ ದಲ್ಲಾಳಿಯಾಗಿ ಹಣವನ್ನು ಗಳಿಸಲು ಬಂದಿಲ್ಲ. ಮನಿ ಮಾರ್ಕೆಟನ್ನು ಬಳಸಿಕೊಂಡು ಷೇರು ಮಾರುಕಟ್ಟೆಯಲ್ಲಿ ಸಾವಿರಾರು ಕೋಟಿ ಹಣವನ್ನು ಸಂಪಾದನೆ ಮಾಡಲು ಯೋಚಿಸಿದ್ದ. ಈ ಒಂದು ಯೋಚನೆಯೇ ಹರ್ಷದ್ ಮೆಹ್ತಾ ಸ್ಕ್ಯಾಮ್ಗೆ ಕಾರಣವಾಗಿದ್ದು, ಮುಂದೆ ಬ್ಯಾಂಕುಗಳಿಗೆ ಸಾಲವನ್ನು ಕೊಡಿಸಿ ಹರ್ಷದ್ ಮೆಹ್ತಾ ಒಂದಿಷ್ಟು ಹಣವನ್ನು ಕಮಿಷನ್ ಮುಖಾಂತರ ಪಡೆಯುತ್ತಿದ್ದ. ಈ ಹಣವನ್ನು ಷೇರು ಮಾರುಕಟ್ಟೆಯಲ್ಲಿ ಹಾಕಿ ಆ ಷೇರುಗಳ ಬೆಲೆಯನ್ನು ಜಾಸ್ತಿ ಮಾಡುತ್ತಿದ್ದ. ಮತ್ತೆ ಹರ್ಷದ್ ಮೆಹ್ತಾ ಒಂದು ಬ್ಯಾಂಕಿನಲ್ಲಿ ಸಾಲ ಪಡೆದಾಗ ಹಣ ಒಂದಿಷ್ಟು ದಿನಗಳ ಕಾಲ ಹರ್ಷದ್ ಮೆಹ್ತಾ ಹತ್ತಿರನೇ ಇರುತ್ತಿತ್ತು. ಈ ಹಣವನ್ನು ಷೇರು ಮಾರುಕಟ್ಟೆಯಲ್ಲಿ ಹಾಕಿ ಆ ಕಂಪನಿಗಳ ಷೇರಿನ ಬೆಲೆಯನ್ನು ಜಾಸ್ತಿ ಮಾಡುತ್ತಿದ್ದ.
ಆದರೆ ಯಾವ ಬ್ಯಾಂಕಿನಿಂದ ಸಾಲದ ಹಣ ತೆಗೆದುಕೊಂಡು ಬಂದಿದ್ದನೋ ಆ ಬ್ಯಾಂಕು ಹಣ ಕೇಳಿದರೆ ಮತ್ತೆ ಇನ್ನೊಂದು ಬ್ಯಾಂಕಿನಲ್ಲಿ ಸಾಲವನ್ನು ಪಡೆದು ಆ ಬ್ಯಾಂಕಿನಲ್ಲಿರುವ ಸಾಲವನ್ನು ತೀರಿಸುತ್ತಿದ್ದ. ಉದಾಹರಣೆಗೆ ಎ ಬ್ಯಾಂಕಿನಿಂದ ನೂರು ಕೋಟಿ ಸಾಲವನ್ನು ಪಡೆದು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿದ. ಆದರೆ ಹದಿನೈದು ದಿನಗಳ ನಂತರ ಎ ಬ್ಯಾಂಕು ಹಣ ಎಲ್ಲಿ ಎಂದು ಕೇಳುತ್ತಾರೆ. ಆಗ ಹರ್ಷದ್ ಮೆಹ್ತಾ ಇನ್ನೊಂದು ಬಿ ಬ್ಯಾಂಕಿನಿಂದ ನೂರು ಕೋಟಿ ಸಾಲವನ್ನು ಪಡೆದು ಆ ಎ ಬ್ಯಾಂಕಿಗೆ ಸಾಲವನ್ನು ತೀರಿಸುತ್ತಿದ್ದ. ಇದೇ ರೀತಿ ಸಾಕಷ್ಟು ಬ್ಯಾಂಕುಗಳಲ್ಲಿ ಹಣವನ್ನು ಪಡೆದಿದ್ದ. ಅದರಲ್ಲಿ ಒಂದಿಷ್ಟು ಬ್ಯಾಂಕುಗಳಿಗೆ ಹಣ ತೆಗೆದುಕೊಂಡಿದ್ದರಿಂದ ನಕಲಿ ರಿಸಿಪ್ಟ್ಗಳನ್ನು ನೀಡಿ ಮೋಸ ಮಾಡುತ್ತಿದ್ದ. ಇದರಿಂದ ಸಾವಿರಾರು ಕೋಟಿ ಹಣವನ್ನು ಸಂಪಾದನೆ ಮಾಡುತ್ತಿದ್ದನು. ಇದರಿಂದ ಲಕ್ಸುರಿ ಮನೆಯನ್ನು ಖರೀದಿಸಿದ. ಮತ್ತೆ ಇವನ ಹತ್ತಿರ ಲಕ್ಸುರಿಯಸ್ ಕಾರು ಸೇರಿದಂತೆ ಒಟ್ಟು ಇಪ್ಪತ್ತೊಂಬತ್ತು ಐಷಾರಾಮಿ ಕಾರುಗಳಿದ್ದವು. ಇದರಿಂದ ಹರ್ಷದ್ಗೆ the big bull ಎಂಬ ಬಿರುದು ಕೂಡ ಬಂದಿತು. ಇದರಿಂದ ಮಾರುಕಟ್ಟೆಯಲ್ಲಿ ಇವನ ಹೆಸರು ಹೇಗಿತ್ತು ಅಂದರೆ, ಅವನು ಇವತ್ತು ಯಾವ ಕಂಪನಿಯ ಶೇರನ್ನು ಪರ್ಚೇಸ್ ಮಾಡುತ್ತಾನೋ ಆ ಷೇರು ಮೇಲಕ್ಕೆ ಹೋಗುತ್ತದೆ ಎಂದು ಜನರು ಸಹ ಆ ಷೇರಿನಲ್ಲಿ ಹೂಡಲು ಮುಂದಾಗಿದ್ದರು. ಅಷ್ಟರ ಮಟ್ಟಿಗೆ ಹೆಸರನ್ನು ಗಳಿಸಿದ್ದ. ಇದರಿಂದ ಮಾಧ್ಯಮಗಳು ಸಹ ಇವನನ್ನು ಇಂಟರ್ವ್ಯೂ ಮಾಡಿ ದೊಡ್ಡದಾಗಿ ನೋಡಿಸಿದ್ದರು. ಮತ್ತೆ ಆವತ್ತಿನ ಕಾಲಕ್ಕೆ ಹೈಯೆಸ್ಟ್ ತೆರಿಗೆಯನ್ನು ಕಟ್ಟುತ್ತಿದ್ದರು. ಅಷ್ಟು ಸಾವಿರಾರು ಕೋಟಿ ಹಣವನ್ನು ಸಂಪಾದಿಸಿದ್ದ. ಆದರೆ ಇದನ್ನೆಲ್ಲ ನಾಶ ಮಾಡಲು ಒಂದು ಬಿರುಗಾಳಿ ಬರುತ್ತದೆ. ಅದೇನೆಂದರೆ ಹರ್ಷದ್ ಮೆಹ್ತಾ ಡಿಸೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಎಸ್ ಬಿ ಐ ಬ್ಯಾಂಕಿನಿಂದ ಐನೂರು ಕೋಟಿ ಹಣವನ್ನು ಪಡೆದಿದ್ದ. ಈ ಹಣವನ್ನು ಷೇರು ಮಾರುಕಟ್ಟೆಯಲ್ಲಿ ಹಾಕಿದ್ದ. ಆದರೆ ಎಸ್ ಬಿ ಐಗೆ ಮತ್ತೆ ಈ ಹಣ ವಾಪಸ್ ಕೊಡಬೇಕಾಗಿತ್ತು. ಆದರೆ ಎಸ್ ಬಿ ಐನ ಮ್ಯಾನೇಜರ್ಗೆ ಒಂದಿಷ್ಟು ಲಂಚವನ್ನು ಕೊಟ್ಟು ಈ ವಿಷಯ ಯಾರಿಗೂ ಗೊತ್ತಾಗದ ಹಾಗೆ ನೋಡಿಕೊಳ್ಳಿ ಎಂದು ಡೀಲ್ ಮಾಡಿಕೊಂಡಿದ್ದ. ಆದರೆ ಒಂದಿಷ್ಟು ದಿನಗಳ ಕಾಲ ಎಸ್ ಬಿ ಐ ಬ್ಯಾಂಕಿನಲ್ಲಿ ಐನೂರು ಕೋಟಿ ಹಣ ಸ್ಕ್ಯಾಮ್ ಆಗಿದೆ ಎಂದು ಜನರಿಗೆ ತಿಳಿಯುತ್ತದೆ. ಆಗ the times of India ಪತ್ರಕರ್ತಗಾರ್ತಿಯಾಗಿದ್ದ ಸುಜಾತ ದಲಾಲ್ಗೆ ಈ ಐನೂರು ಕೋಟಿ ಸ್ಕ್ಯಾಮ್ ಬಗ್ಗೆ ಮಾಹಿತಿ ಸಿಕ್ಕಿತು. ಅವರು ಇಪ್ಪತ್ತ್ಮೂರು ಏಪ್ರಿಲ್ ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ಎಸ್ ಬಿ ಐ ಬ್ಯಾಂಕಿನಲ್ಲಿ ಐನೂರು ಕೋಟಿ ಸ್ಕ್ಯಾಮ್ ಆಗಿದೆ, ಇದಕ್ಕೆಲ್ಲ ಕಾರಣ ಬಿಗ್ ಬುಲ್ ಹರ್ಷದ್ ಮೆಹ್ತಾ ಎಂದು ಒಂದು ಆರ್ಟಿಕಲ್ ಬರೆದರು. ಈ ಮಾಹಿತಿ ಇಡೀ ದೇಶಕ್ಕೆ ಗೊತ್ತಾಯಿತು. ವಿರೋಧ ಪಕ್ಷದವರು ಸರ್ಕಾರದ ವಿರುದ್ಧ ಗಟ್ಟಿಯಾಗಿ ಮಾತನಾಡಿದ್ದರು. ಆದರೆ ಸರ್ಕಾರ ಹರ್ಷದ್ ಮೆಹ್ತಾ ಮೇಲೆ ಸಿ ಬಿ ಐ ಮತ್ತು ಆರ್ ಬಿ ಐ ತನಿಖೆ ಮಾಡುತ್ತದೆ. ಇದರಿಂದ ಒಂದೊಂದು ಸ್ಕ್ಯಾಮ್ಗಳು ಹೊರಗೆ ಬಂದು ಇಡೀ ದೇಶಕ್ಕೆ ಗೊತ್ತಾಯಿತು. ಆಗ ಇಡೀ ದೇಶವೇ ಎಷ್ಟು ಬುದ್ಧಿಯಿಂದ ಮತ್ತು ಧೈರ್ಯದಿಂದ ಇಂಥ ಕೆಲಸವನ್ನು ಮಾಡಿದ್ದಾನೆ ಎಂದು ಒಂದು ಸಾರಿ ಬೆಚ್ಚಿ ಬಿದ್ದು, ಇದರಿಂದ ಷೇರು ಮಾರುಕಟ್ಟೆ ಆಗ ಕ್ರ್ಯಾಶ್ ಆಯಿತು ಮತ್ತು ನಮ್ಮಂತಹ ರಿಟೇಲ್ ಹೂಡಿಕೆದಾರರು ಲಕ್ಷಾಂತರ ಹಣವನ್ನು ಕಳೆದುಕೊಂಡು ಬೀದಿಗೆ ಬಂದರು. ಅದು ಬರೋಬ್ಬರಿ ನಾಲ್ಕು ಸಾವಿರ ಕೋಟಿ ಹಣದಷ್ಟು ಆಸ್ತಿ ಹರ್ಷದ್ ಮೆಹ್ತಾ ಸಂಪಾದಿಸಿದ್ದಾರೆ. ಮತ್ತೆ ಇವರನ್ನು ಅರೆಸ್ಟ್ ಮಾಡಿ ಅಷ್ಟು ಹಣವು ಸರ್ಕಾರಕ್ಕೆ ಸೇರಿತು. ಮತ್ತೆ ಹರ್ಷದ್ ಮೆಹ್ತಾ ಮೂವತ್ತು ಡಿಸೆಂಬರ್ ಎರಡ್ ಸಾವಿರದ ಒಂದರಂದು ಸಾವನ್ನಪ್ಪಿದ್ದರು. ವೀಕ್ಷಕರೇ, ಸಾಕಷ್ಟು ಜನ ಹರ್ಷದ್ ಮೆಹ್ತಾರವರನ್ನು ಫ್ರಾಡ್ ಅಂತ ಕರೆದರೆ ಇನ್ನಷ್ಟು ಜನ ಇವನು ಇಂಟೆಲಿಜೆಂಟ್ ಎಂದು ಕರೆಯುತ್ತಿದ್ದಾರೆ. ಇದು ಇವತ್ತಿನ ಮಾಹಿತಿ. ನಮಸ್ಕಾರ.